ಅಯ್ಯನಿಗೆ ಚೆಲ್ಲಿದರು ಮಲ್ಲಿಗೆಯ. ಮಕರ ಜ್ಯೋತಿಗೆ ಜ್ಯೋತಿ ಸ್ವರೂಪನಿಗೆ, ಮಕರ ಜ್ಯೋತಿಗೆ ಸ್ವರೂಪನಿಗೆ, ಶಬರಿಯ ಪೀಠಕ್ಕೆ ಚೆಲ್ಲಿದರು ಮಲ್ಲಿಗೆಯ, ಅಯ್ಯನಿಗೆ ಚೆಲ್ಲಿದರು ಮಲ್ಲಿಗೆಯ, ಚೆಲ್ಲಿದರು.
ಸ್ವಾಮಿಯೇ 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 ಸ್ವಾಮಿ ಶರಣು ಅಯ್ಯಪ್ಪ ಶರಣು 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 ಸ್ವಾಮಿ. ಹತ್ತೋನ ಭಕ್ತಿಯಲ್ಲಿ ಹದಿನೆಂಟು ಮೆಟ್ಟಿಲ ಹಾಡೋಣ ಹರುಷದಲ್ಲಿ ಮಣಿಕಂಠ ನಾಮವ ಸ್ವಾಮಿ ಅಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿಯೇ. ಒಂದನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಎರಡನೇ ಮೆಟ್ಟಿಲು ಹತ್ತಿಸು ಅಯ್ಯಪ್ಪ, ಅಯ್ಯನ ಪೊನ್ನಯ್ಯಪ್ಪ. ಮೂರನೇ ಮೆಟ್ಟಿಲು ಹಾಕಿಸು ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ನಾಲ್ಕನೇ ಮೆಟ್ಟಿಲು ಹಾಕಿಸು ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಐದನೇ ಮೆಟ್ಟಿಲು ಹಾಕಿಸು ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಏಳನೇ ಮೆಟ್ಟಿಲು ಹಾಕಿಸು ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಹತ್ತನೇ ಮೆಟ್ಟಿಲು ಹಾಕಿಸು ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಹನ್ನೊಂದನೇ ಮೆಟ್ಟಿಲು ಹಾಕಿಸು ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಒಂಬತ್ತನೇ ಮೆಟ್ಟಿಲು ಹಾಕಿಸು ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಹದಿನೆಂಟಾಂ ಮೆಟ್ಟಿಲು ಹಾಕಿಸು ಅಯ್ಯಪ್ಪ. ಅಯ್ಯನ ಪೊನ್ನಯ್ಯಪ್ಪ. ಜಯ ಜಯತು ಜಯ ಜಯತು ಮೆಟ್ಟಿಲಿಗೆ ಹದಿನೆಂಟು ಮೆಟ್ಟಿಲ ಒಡೆಯ ನೀನೇ. ಹದಿನೆಂಟು ಘಟ್ಟಗಳ ದಾಟಿದವನೇ, ಹದಿನೆಂಟು ಮೆಟ್ಲುಗಳ ತೋರಿದವನೇ. ಓಂಕಾರ ರೂಪ ಶ್ರೀ ಧರ್ಮಶಾಸ್ತ್ರ ಕಲಿಯುಗ ವರದ ಶ್ರೀರೂಪನೇ. ಒಂದೊಂದು ಮೆಟ್ಟಿಲಿಗೆ ಮಹಾಪೂಜೆಯೋ, ಹದಿನೆಂಟು ಮೆಟ್ಟಿಲಿಗೂ ನೈವೇದ್ಯವೋ. ಓಂಕಾರ ರೂಪ ಶ್ರೀ ಧರ್ಮಶಾಸ್ತ್ರ ಕಲಿಯುಗ ವರದ ಶ್ರೀರೂಪನೇ. ಜಯ ಮಂಗಳಂ ಶುಭ ಮಂಗಳಂ ಶುಭ ಮಂಗಳಂ ಮಂಗಳಂ. ಶ್ರೀ ಸ್ವಾಮಿಯೇ. ಲೋಕವೀರಂ ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ ಪಾರ್ವತಿ ಹೃದಯಾನಂದಂ ಶಾಸ್ತಾರಂ ಪ್ರಣಮಾಮ್ಯಹಂ. ವಿಪ್ರಪೂಜಂ ವಿಶ್ವವಂದ್ಯಂ ವಿಷ್ಣು ಶಂಭೋ ಪ್ರಿಯಂ ಸುತಂ ಕ್ಷಿಪ್ತಪ್ರಸಾದ ನಿರತರಂ ಶಾಸ್ತಾರಂ ಪ್ರಣಮಾಮ್ಯಹಂ. ಮತ್ತಮಾತಂಗಗಮನಂ ಕಾರುಣ್ಯಾಮೃತಪೂರಿತಂ ಸರ್ವವಿಘ್ನಹರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ. ಅಸ್ಮತ್ಕುಲೇಶ್ವರ ದೇವಂ ಅಸ್ಮತ್ಶತ್ರು ವಿನಾಶನಂ ಅಸ್ಮತ್ತಿಷ್ಟ ಪ್ರಭಾಕಾರಂ ಶಾಸ್ತಾರಂ ಪ್ರಣಮಾಮ್ಯಹಂ. ಪಾಂಡೇಶಂಶತಿಲಕಂ ಕೇರಳೀ ಕೇಳಿ ವಿಗ್ರಹಂ ಅರ್ಥತ್ರಾಣಪರಂ ದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ. ಪಂಚರತ್ನಾಖ್ಯಮೇತದ್ದು ನಿತ್ಯಂ ಶುದ್ಧಂ ಪಠಿನ್ನತಃ ತಸ್ಯೋ ಪ್ರಸನ್ನೋ ಭಗವಾನ್ ಶಾಸ್ತ್ರಾ ವಸತಿ ಮಾನಸೇ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮಸ್ತುತೆ. ಸ್ವಾಮಿಯೇ ಸ್ವಾಮಿಯೇ.
ಗಂಟಿ ಗಂಟಿ ಮೈಲಾರ ಸ್ವಾಮಿಗಳ
ಹೊರಗಿನವ್ರು ಹೊರಗಿನವ್ರು ಕೈ ಬಿಡ್ರಿ. ಸ್ವಾಮಿಗಳು ಯಾರ್ದಾರ ಗಂಟೆ ಸ್ವಾಮಿಗಳು
ಗಂಟಿ ಸ್ವಾಮಿಗಳು ಯಾರಂದ್ರೆ
ಸ್ವಾಮಿ ಶರಣಮಯ್ಯಪ್ಪ. ಗಂಟಿ ಕಟ್ಟು ಸ್ವಾಮಿಗಳು,
ಅಲ್ಲೇ ಕಡೆ ಕೊಡಕ
ಗಂಟಿ ಸ್ವಾಮಿ ಸ್ವಾಮಿಗಳು ಎಲ್ಲಾರು ಬರೀ ಗಂಟಿ ಸ್ವಾಮಿಗಳು ಬರೀ ಗಂಟಿ ಸ್ವಾಮಿಗಳು ಬರೀ ಕಟ್ಟಿ ಬರ್ರಿ ಅವ್ರಿಗೆ. ಸ್ವಾಮಿ ಶರಣಮಯ್ಯಪ್ಪ.
ತರ್ಸಿ
ಈಗ ಪರವೂರಿನಿಂದ ಬಂದಂತ ಗುರುಸ್ವಾಮಿಗಳಿಗೆ ಸನ್ಮಾನ ಕಾರ್ಯಕ್ರಮ ಇರುವುದು. ಆದ ಕಾರಣ ಎಲ್ಲ ಗುರುಸ್ವಾಮಿಗಳು ಈಗ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ವಿನಂತಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ನೀವು ಹೋಗ್ಬೇಕಂತ ನೋಡ್ರಿ ಅಲ್ರಿ ಗುರುಗಳ, ನೀವು ಹೋರಿ. ಹಾಂ, ಊದ್ ತರ್ಬೇಕು, ಇಲ್ಲೇ ಸೈಡ್ ತರ್ಬೇಕು. ಏ ಊದ್ ತೊಂಬ್ರ, ಊದ್ ಇಲ್ಲಿ ಇಲ್ಲಿ ನೋಡ, ಊದಿನ ಊದ್ ಐತಿ, ಬೆಂಕಿ ತೊಂಬ್ರ ಇಲ್ಲಿ.
ಹೊಸ ತೊಗೊಂಬರಿ.
ಸೈಡ್ ಐತಿ ನೋಡ, ಸೈಡ್ ಆಗೈತೆ ಬೆಂಕಿ ತಗೋ ಅದನ್ನ ಕೊಡ ಅವ್ರಿಗೆ. ಬಸ್ಸು ಬರ್ರಿ. ಲೈಟ್ ರೀ, ಲೈಟ್ ಬಂದ್ ಮಾಡ್ಬೇಕ್ರಿ ಅವ ಸರಿಯಾಗಿ ಹೋಗ್ಯಾರ್ರಿ. ಏ ಸಂಬಳ ಬರ್ರಿ,
ಸ್ವಾಮಿ ಹರಿಹರ ಸುತನೇ,
ಲೈಟ್ ಬಂದ್ ಮಾಡ್ಬೇಕಂತ ಅಲ್ಲಿ ಹೋಗ್ರಿ. ಲೈಟ್ ಬಂದ್ ಮಾಡ್ಬೇಕಂತ ಅದು ಕದ ಹಾಕಿ ಕದ ತೆಗೆದು ಲೈಟ್ ಬಂದ್ ಮಾಡ್ಬೇಕಂತ ಸರಿಯಾಗಿ ಹೋಗ್ಯಾರ್ರಿ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಸರಿಯಾಗಿ ಹೋಗ್ಯಾರ. ಆ ಲೈಟ್ ಬಂದ್ ಮಾಡಕ್ ನಿಂದ್ರಿ ಅಲ್ಲಿ, ಲೈಟ್ ಬಂದ್ ಮಾಡ್ಬೇಕಂತ ನಿಂದ್ರಿ ಹೋಗ್ರಿ. ಏನ್ ನಿಮಗ್ ಗೊತ್ತ, ನಾ ಮತ್ತೆ ಇಲ್ಲಿ ಬಂದ್ ವಿಡಿಯೋ ಮಾಡ್ಬೇಕು ನಂಗೆ ಗೊತ್ತಿಲ್ಲ, ಕೇಳಿಲ್ಲ. ನೀವು ಹೋದ್ರಿ ಒಳಗೆ. ಅವಾಗ ಬಂದ್ ಇವು ಲೈಟ್ ಬಂದ್ ಮಾಡಿ ಗದ್ಲ ಆಗ್ಬೇಕು. ಹೊರಗಿನ ಎಲ್ಲ ಬಂದ್ ಮಾಡಿರ್ಬೇಕಲ್ಲ, ಅದಕ್ಕೆ ಹೇಳ್ಬೇಕು ಅವ್ರಿಗೆ. ಹೋಗಿ ಹೇಳು. ಏನ ಏನ ಏನ್ರಿ ಅಷ್ಟು ಬಂದಕ್ಕ ಅಂತ ಹೊರಗಿನ ಹೊರಗಿನ ಎಲ್ಲ ಅದನ್ನ ಹೇಳತ್ತೇನೆ ನಾನು ರೀ. ಅವ್ರಿಗೆ ಎಲ್ಲ ಡೈರೆಕ್ಟ್ ಅದ, ಅಷ್ಟು ಬಂದಾಕವ್ರೆ ಎಲ್ಲ ಅಟ್ಟು ರೀ.
ಮೈ ಜೂಮ್ ಅಂತ ಬಲ್ಬ್ ಅಂತ ಏನ್ ತೊಂದ್ರೆ ಇಲ್ಲ.
ಏ ಬಂದ್ ಮಾಡ್ಬೇಕಂದ್ರೆ
ರಗಡ್ ಬೆಳಕೈತಿ, ಬಲ್ಬ್ ತೆಗೆದ್ಬಿಡ್ರಿ.
ಇಲ್ಲಿಕ ಬಲ್ಬ್ ತೆಗಿ ಬಂದ್.
ಯಾವ ಬಲ್ಬ್ ಅಷ್ಟ ತೆಗೀರಿ. ಹಾ ಆಯ್ತಲ್ಲ, ಸಪ್ರೇಟ್ ಅದಾವಲ್ಲ. ಈಗಿಲ್ರಿ, ಪಟ್ನ ತಂದ್ ಪಟ್ನ ಬಂದ್ ಮಾಡ್ತಾರೆ.
ಏ ಸ್ವಾಮಿಗಳ ಸೈಡ್ ಸರ್ ನಿಲ್ಲಿರಿ.
ಆ ತೊಟ್ಲ ತೆಗೆದ್ರೆ ನಡೀತೈತಿ. ತೊಟ್ಲ ಹಾಕೈತೆ ಅಂತ ತೆಗೆದ್ರೆ ಅವ್ರು ಸ್ವಾಮಿಗಳು ಸರ್ರ ತೊಟ್ಲ ಅಡ್ಯಾಡ್ತದಿಲ್ಲ, ತೆಗಿಬೇಕು ಮೊದ್ಲ. ಈ ಸ್ವಾಮಿಗಳು ನಿಂದಿರ್ಬೇಕಾದ್ರೆ ತೊಟ್ಲ ತೆಗಿಬೇಕ್ರಿ. ಮೂರ್ತಿ ಎಷ್ಟಾರ ತೆಗೀರಿ ಅದ್ರ.
ಇಲ್ಲಿ ಕೊಡ್ಲ. ಏ ತೊಂಬರ್ರಿ ಒಳಗೆ. ಊದು ತೋರಿ, ಊದು ಊದು ಕೊಟ್ಟ ಬಿಡ್ರಿ, ಊದು ತೊಗೊಂಡು ಬಿಡ್ರಿ ಒಳಗೆ. ಊದು ತಗೋರಿ ಕೈ ತೋರಿ. ಕೆಳಗ್ ಕುಂದ್ರಬೇಕಂದ್ರಿ ಇಲ್ಲಿ ಇದಾವ್ರ.
ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಹರಿಹರ ಸುತನೇ, ಮಹಾವಿಷ್ಣುವೇ, ಓಂ ಸ್ವಾಮಿ, ಓಂ ಸ್ವಾಮಿ, ಸ್ವಾಮಿ.
ಗಂಟ್ಲ ಹೋಗಲ್ರಿ.
ಅನ್ನದಾನ ಪ್ರಭುವೇ ನಿನಗೆ ಮಾಡುವೆ ಅಭಿಷೇಕ, ಕನ್ನಿ ಸ್ವಾಮಿ ಪ್ರಿಯ ನಿನಗೆ ಗೈಯುವೆ ಮಹಾಪೂಜ ಅಯ್ಯಪ್ಪ ಶರಣಂ ಅಯ್ಯಪ್ಪ,
ಬಾಗ್ಲ ಹಾಕಿದ್ರ ಅದನ್ನ ದೀಪ ಬೆಳಗುದು ಅಟ್ಟು ವಿಡಿಯೋ ಮಾಡ್ಬೇಕ್ರಿ. ಇಲ್ಲಿ ಕುಂತ
ಶರಣಂ ಅಯ್ಯಪ್ಪ.
ಕುಂದ್ರ ಮುಖ ಬರ್ಲ ಇಲ್ಲಿ ಕುಂಡ್ರಿ ಇಲ್ಲೇ.
ಅನ್ನದಾನ ಪ್ರಭುವೇ ನಿನಗೆ ಮಾಡುವೆ ಮಹಾಪೂಜಾ, ಕನ್ನಿ ಸ್ವಾಮಿ ಪ್ರಿಯ ನಿನಗೆ ಗೈಯುವೆ ಅಭಿಷೇಕ ಅಯ್ಯಪ್ಪ ಶರಣಂ ಅಯ್ಯಪ್ಪ, ಅಯ್ಯಪ್ಪ ಶರಣಂ ಅಯ್ಯಪ್ಪ.
ಓಕೆ ಬಿಡ್ರಿ, ಓಕೆ ಬಿಡ್ರಿ,
ಓಂ ಸ್ವಾಮಿ, ಓಂ ಸ್ವಾಮಿ. ಆರುತಿ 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 ಆರುತಿಯೋ, ಆನಂದ ರೂಪಗೆ ಆರುತಿಯೋ, ಆರುತಿ ಆರುತಿ ಆರುತಿಯೋ, ಆನಂದ ರೂಪಗೆ ಆರುತಿಯೋ.
ಓಕೆ ಮಾಡ್ರಿ, ಓಕೆ ಮಾಡಿ. ಬಾಗ್ಲ ಹಾಕಿದ್ರೆ ಬರಲ್ಲ. ಹಾಂ ಹಾಂ ಸರಿ, ಅಷ್ಟೇ ಹಿಡ್ಕೊರೆ. ಸೀದಾ ಹಿಡಿವಾರ ನೀವು. ಹ್ಞೂ.
ಸ್ವಾಮಿಯೇ, ಓಂ ಸ್ವಾಮಿಯೇ. ಕಾಮಂ ಕ್ರೋಧಂ ಮದಂ ಮಸ್ತ್ರಂ ಲಯಾತಿಥಂ ಸ್ವಾಮಿಯೇ ಶರಣಮಯ್ಯಪ್ಪ. ಆರುತಿ ಆರುತಿ ಆರುತಿಯೋ, ಹರಿಹರ ಸುತನಿಗೆ ಆರು ಸ್ವಾಮಿಯೇ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ.
ಆರುತಿ ಆರುತಿಯೋ ಹರಿಹರ ಸುತನಿಗೆ ಆರುತಿಯೋ, ಹರಿಹರ ಸುತನಿಗೆ ಆರುತಿಯೋ, ಆರುತಿ ಆರುತಿ ಆರುತಿಯೋ, ಹರಿಹರ ಸುತನಿಗೆ ಆರುತಿಯೋ, ಹರಿಹರ ಸುತನಿಗೆ ಆರುತಿಯೋ. ವಿಘ್ನ ವಿನಾಶಕ ವಿನಾಯಕ ಪಾರ್ವತಿ ಕಂದನಿಗೆ ಶರಣವ ಭಾವ ಶಬರಿಗಿರೀಶ ಪಂಪಾಸಿಸುವಿಗೆ ಪಂಪಾಸಿಸುವಿಗೆ. ಆರುತಿ ಆರುತಿ ಆರುತಿಯೋ ಹರಿಹರ ಸುತನಿಗೆ ಆರುತಿಯೋ, ಹರಿಹರ ಸುತನಿಗೆ ಆರುತಿಯೋ. ಗಿರಿಜಾ.